ಆಹಾರ ಸೇವನೆಗೂ ಎಲ್ಲ ರೂಲ್ಸ್ ಹೇಳಿದ್ದಾರೆ. ಆಹಾರ ಸೇವನೆ ರೂಲ್ಸ್ ಹೇಳೋದಾದ್ರೆ ಉಷ್ಣಂ ಸ್ನಿಗ್ಧಂ ಮಾತ್ರವತ್ ಜೀರ್ಣೆ ವೀರ್ಯ ಅವಿರುದ್ಧಂ ಇಷ್ಟದೇಶೆ ಇಷ್ಟ ಉಪಕರಣಂ ಇಷ್ಟದೇಶೆ ಇಷ್ಟ ಉಪಕರಣಂ ಅಜಲ್ಪನ್ ಅಹಸನ್ ತನ್ಮನ ಭುಂಜಿತ ಆತ್ಮಾನ ಅಭಿಶಮೀಕ್ಷ ಸಮ್ಯಕ್. ಈ ವರ್ಡ್ಸ್ ಏನಿದಾವೆ ಅಂತಂದ್ರೆ, ಫಸ್ಟ್ನೇದು ಉಷ್ಣ ಅಂದ್ರೆ ಆಹಾರ ಬಿಸಿಯಾಗಿರೋ ತಗೋಬೇಕು, ಬಿಸಿಯಾದ್ರೆ ಫ್ರೆಶ್ ಆಗಿರುವಂಥದ್ದು. ಈಗ ಮಾಡಿ ಫ್ರಿಜ್ಜಲ್ಲಿ ಇನ್ನೊಂದು ಟೂ ತ್ರೀ ಅವರ್ಸ್ ತಿನ್ಬೇಕು. ನಮ್ಗೆ ಈಗ ಏನು ಪ್ರಾಕ್ಟೀಸ್ ಆಗ್ಬಿಟ್ಟಿದೆ, ಫ್ರಿಜ್ಜಲ್ಲಿ ಇಡೋದು ಆಮೇಲೆ ಮತ್ತೆ ಯೂಸ್ ಮಾಡೋದು. ಸೊ ಟೈಮ್ ಇಲ್ಲ, ಮಾಡೋಕ್ಕಾಗಲ್ಲ, ಜಾಬಿಗೆ ಹೋಗ್ತಾರೆ ಎಷ್ಟೊಂದು ಜನ, ಅಥವಾ ಎಕ್ಸ್ಟ್ರಾ ಉಳಿತು ವೇಸ್ಟ್ ಮಾಡಬಾರ್ದು ಅಂತಲೂ ನಾವು ಇಡ್ತೀವಿ. ಸೊ ಕೆಲವೊಂದ್ಸಲ ನಡೆಯುತ್ತೆ, ಕೆಲವೊಂದು ಏಜಲ್ಲಿ ನಡೆಯುತ್ತೆ. After a particular age, specially after forty forty five, ನಮ್ಮ ಮೆನೋಪಾಸ್ ಟೈಮ್ ಎಲ್ಲ ಹತ್ರ ಬರ್ತಾ ಏನಾಗುತ್ತೆ, ಅಂತ ಆಹಾರ ತಿನ್ನೋದ್ರಿಂದ ಗ್ಯಾಸ್ ಆಗೋದು, ಹೊಟ್ಟೆ ಉಬ್ಬರಿಸೋದು, ಹೊಟ್ಟೆ ನೋವು ಬರೋದು, ಸೊ ನಮಗೆ ಬಿಸಿ ಬಿಸಿ ಹಾಟ್ ಫ್ಲಶಸ್ ಅಂತ ಏನು ಹೇಳ್ತಾರೆ, ಬಿಸಿ ಬಿಸಿ ಫೀಲ್ ಆಗೋದು, ಅವೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಅವೆಲ್ಲ ಆಗಬಾರ್ದು ಅಂತಂದ್ರೆ ಒಳ್ಳೆಯ ಆಹಾರ, ಉಷ್ಣ ಅಂದ್ರೆ ಫ್ರೆಶ್ ಆಗಿರೋ ಆಹಾರ ಆದಷ್ಟು ಅಟ್ಲೀಸ್ಟ್ ಹಂಡ್ರೆಡ್ ಪರ್ಸೆಂಟ್ ನಾವು ತಿನ್ನೋದ್ರಲ್ಲಿ ಏಯ್ಟಿ ಪರ್ಸೆಂಟ್ ಆದ್ರೂ ಫ್ರೆಶ್ ಆಗಿರಬೇಕು. ಸೊ ಅದು ಅಂಗಡಿಗಾದ್ರೂ ಬ್ಯಾಲೆನ್ಸ್ ಆಗುತ್ತೆ. ಸೊ ಅದನ್ನ ಮಾಡೋದು. ಮಾ ಉಷ್ಣಂ ಸ್ನಿಗ್ಧಂ, ಸ್ನಿಗ್ಧಂ ಅಂದ್ರೆ ಎಣ್ಣೆಯ ಅಂಶ ಇರುವಂಥದ್ದು, ಕೊಬ್ಬಿನ ಅಂಶ ಇರುವಂಥದ್ದು. ತುಪ್ಪ, ಎಣ್ಣೆ ಎಲ್ಲ ಬಳಸ್ತೀವಿ ನಮ್ಮ ಆಹಾರದಲ್ಲಿ ನಾವು ದಿನನಿತ್ಯವಾಗಿ. ಸಾರಿಗೆ ಒಗ್ಗರಣೆ ಹಾಕ್ತೀವಿ, ಚಟ್ನಿ ಒಗ್ಗರಣೆ ಹಾಕ್ತೀವಿ, ಚಟ್ನಿ ಕಾಯಿ ಬಳಸ್ತೀವಿ, ಅದರಲ್ಲೂ ಎಣ್ಣೆ ಅಂಶ ಇರುತ್ತೆ. ಸೊ ಇವನ್ನೆಲ್ಲ ತಿನ್ಬೇಕು ಅಂತ ಹೇಳಿದ್ದಾರೆ. ಸ್ನಿಗ್ಧವಾಗಿರ್ಬೇಕು ನಮ್ಮ ಆಹಾರ ಅಂದ್ರೆ ನಮ್ಗೆ ಅದು ಪುಷ್ಟಿನೂ ಕೊಡುತ್ತೆ ಮತ್ತು ತುಂಬಾ ಸಮಯದವರೆಗೆ ನಮ್ಗೆ ಹಸಿವಾಗಲ್ಲ ಬೇಗ. ನಾವು ಲೈಟ್ ಆಗಿರೋ ತಿಂದ್ಬಿಡ್ತೀವಿ, ಎಷ್ಟು ಬೇಗ ಹಸಿವಾಗುತ್ತೆ ನಮ್ಗೆ. ಒಂದ್ ಸ್ವಲ್ಪ ತುಪ್ಪ ಎಲ್ಲ ಹಾಕೊಂಡು ಚೆನ್ನಾಗಿ ತಿಂದ್ರೆ ಹಸಿವು ಲೇಟ್ ಆಗಲ್ಲ. ಅಬ್ಸರ್ವ್ ಮಾಡಿದ್ರೆ. ಸೊ ಅದು ಉಷ್ಣಂ ಸ್ನಿಗ್ಧಂ ಮಾತ್ರಾವತ್, ಅದು ತುಂಬಾ ಇಂಪಾರ್ಟೆಂಟ್. ಅದು ಈಗ ಮರ್ತು ಹೋಗ್ಬಿಟ್ಟಿದೆ. ಮುಂಚೆ ಎಲ್ಲ ಹಳೆಯ ಕಾಲದಲ್ಲಿ, ಚರಕನ ಕಾಲದಲ್ಲಿ ಒಂದೇ ಅನ್ನ ಕಾಲ ಹೇಳಿದ್ರು, ಒಂದೇ ಅನ್ನ ಕಾಲ. ಇವತ್ತು ಇವತ್ತು ತಿಂದ್ರೆ ಬೆಳಿಗ್ಗೆ ಅವ್ರು ಮತ್ತೆ ನಾಳೆನೇ ತಿನ್ನೋದು, ಒಂದೇ ಆಹಾರ ಕಾಲ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ತ್ರೀ ಅನ್ನ ಕಾಲ ಆಯ್ತು. ಅಂದ್ರೆ ಬೆಳಿಗ್ಗೆ ಒಂದ್ಸಲ ಸೂರ್ಯೋದಯ ಆದ್ಮೇಲೆ ಸೂರ್ಯಾಸ್ತ ಆಗುವ ಮುಂಚೆ ಅಷ್ಟು ತಿಂದ್ರೆ ಮತ್ತೆ ಅವರು ನೆಕ್ಸ್ಟ್ ಡೇ ಇದೇ ಸೈಕಲ್ ರಿಪೀಟ್ ಆಗುತ್ತೆ. ಹೋಗ್ತಾ ಹೋಗ್ತಾ ಏನಾಯ್ತು, ಮೂರು ಹೊತ್ತು ಊಟ ಮಾಡಿ ಸ್ಟಾರ್ಟ್ ಮಾಡಿದ್ರು, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಆಮೇಲೆ ಹೋಗ್ತಾ ಹೋಗ್ತಾ ಏನಾಯ್ತು, ನಾಲ್ಕು ನಾಲ್ಕು ಸಲ ತಿನ್ಬೇಕು, ಐದ್ ಸಲ ತಿನ್ಬೇಕು. ಈಗ ಎಷ್ಟು ಬೇಕಾದ್ರೂ ಅಷ್ಟೊತ್ತಿಗೂ ಏನ್ ಬೇಕಾದ್ರೂ ತಿಂತಾ ಇರ್ತೀವಿ. ಅದೇನಾಗುತ್ತೆ, ನಮ್ಮ ಡೈಜೆಷನ್ ಪ್ರೊಸೆಸ್, ನಮ್ಮ ಹೊಟ್ಟೆಯಲ್ಲಿ ಆಸಿಡ್ ರಿಲೀಸ್ ಆಗ್ತಾ ಇರುತ್ತೆ. ಸೊ ಆ ಫಿಕ್ಸ್ಡ್ ಟೈಮಿಗೆ ನಾವು ತಿಂತಿದ್ರೆ, ಎಂಟರಿಂದ ಒಂಬತ್ತು ನಾವು ಬ್ರೇಕ್ಫಾಸ್ಟ್ ಮಾಡ್ತೀವಿ ಅಂದ್ರೆ ದಿನ ನಮ್ಮ ಬಾಡಿ ಸರ್ಕೇಡಿಯನ್ ರಿದಮ್ ಅಂತಿದೆ, ನಮ್ಮ ಬಾಡಿ ಅದಕ್ಕೆ ಅಡ್ಜಸ್ಟ್ ಆಗ್ಬಿಡುತ್ತೆ. ಅದೇ ಟೈಮಿಗೆ ಪ್ರತಿದಿನ ಹಸಿವಾಗುತ್ತೆ, ಜೀರ್ಣನೂ ಚೆನ್ನಾಗಾಗುತ್ತೆ ಆಹಾರ. ಸೊ ಮತ್ತೆ ಅಜೀರ್ಣವೂ ಆಗಲ್ಲ, ಅಗ್ನಿ ಮಾಂದ್ಯನೂ ಆಗಲ್ಲ. ನಮ್ಮ ದೇಹದಲ್ಲಿ ನಮ್ಮ ಹೊಟ್ಟೆಯಲ್ಲಿ ಜಾಠರಾಗ್ನಿದೆ ಅದು ಮಾಂದ್ಯನೂ ಆಗಲ್ಲ.
ಸೊ ಅದನ್ನ ನಾವು ಈಗ ಫಾಲೋ ಮಾಡಲ್ಲ. ಪದೇ ಪದೇ ತಿಂತಿದ್ರೆ ಏನಾಗುತ್ತೆ, ಈಗ ಆಲ್ರೆಡಿ ನಾವು ಆಹಾರ ಹಾಕಿದ್ವಿ ಹೊಟ್ಟೆಗೆ, ಅದು ಅರ್ಧ ಜೀರ್ಣ ಆದಾಗ ಇನ್ನೊಂದ್ಸಲ ತಿಂದ್ರೆ ಆ ಅಜೀರ್ಣವಾಗಿದ್ದು ಅಲ್ಲೇ ಉಳಿಯುತ್ತೆ. ಸೊ ಅದು ಹೊರಗಡೆ ಪುಷ್ ಆಯ್ತು, ಅಜೀರ್ಣವಾಗಿದ್ದು ಅದೇ ಎಲ್ಲಿ ಹೋಗುತ್ತೆ, ಇಂಟೆಸ್ಟೈನಿಗೆ ಹೋಗುತ್ತೆ. ಅದರಿಂದ ಅದೆಷ್ಟು ಅರ್ಧ ಪಚನವಾಗಿತ್ತು ಅದೇ ಅಬ್ಸಾರ್ಬ್ ಆಗ್ಬಿಡುತ್ತೆ ನಮ್ಮ ಬಾಡಿಗೆ. ಸೊ ಅದೇ ನ್ಯೂಟ್ರಿಷನ್ ಹೋಗುತ್ತೆ. ಮತ್ತೆ ಇದು ಆಹಾರ ಇದಾಗ್ತಿರುತ್ತೆ, ಅಷ್ಟರಲ್ಲಿ ಇನ್ನೊಂದು ಸ್ವಲ್ಪ ಆಹಾರ ತಿಂತೀವಿ. ಸೊ ಆ ಪ್ರಾಕ್ಟೀಸ್ ಮಧ್ಯೆ ಮಧ್ಯೆ ನಾವೇನು ಸ್ನ್ಯಾಕ್ ತಿನ್ನೋ ಪ್ರಾಕ್ಟೀಸ್ ಎಲ್ಲ ಮಾಡ್ತೀವಲ್ಲ, ಅದು ತಪ್ಪು ಪ್ರಾಕ್ಟೀಸ್ ಆಕ್ಚುಲಿ. ಆ ಥರ ಮಾಡಬಾರ್ದು. ಸೊ ತಿನ್ನೋದಾದ್ರೆ ಸ್ಪೆಸಿಫಿಕ್ ಟೈಮಲ್ಲೇ ತಿನ್ಬೇಕು. ಬೆಳಿಗ್ಗೆ ಒಂದು ತಿಂಡಿ, ಮಧ್ಯಾಹ್ನ ಒಂದು ಊಟ, ಸ್ಪೆಸಿಫಿಕ್ ಒಂದರಿಂದ ಎರಡು ಗಂಟೆ ಅಥವಾ ಎರಡರಿಂದ ಮೂರು, ನಿಮ್ಗೆ ಏನು ಫಿಕ್ಸ್ ಟೈಮ್ ಇರುತ್ತೆ ಆ ಫಿಕ್ಸ್ ಟೈಮ್ ಇಟ್ಕೊಂಡು ಮತ್ತೆ ರಾತ್ರಿ ಇಷ್ಟೇ ಫಿಕ್ಸ್ ಟೈಮ್ಗೆ ಆದಷ್ಟು ಸೂರ್ಯಾಸ್ತದ ಹತ್ತಿರ ಊಟ ಮಾಡುವಂಥದ್ದು. ರಾತ್ರಿ ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ ಊಟ ಮಾಡೋದು ನಮ್ಗದು ಅದಾದ ತಕ್ಷಣ ಮತ್ತೆ ಹೋಗಿ ಮಲ್ಕೊಂಡ್ಬಿಡ್ತೀವಿ. ಸೊ ನಮಗೆ ಜೀರ್ಣ ಆಗಲ್ಲ. ನಾವು ತಿಂತೀವಲ್ಲ ಅದು ಜೀರ್ಣ ಆಗ್ಲಿಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡಬೇಕು. ಸೊ ಊಟ ಆಗಿ ಅಟ್ಲೀಸ್ಟ್ ಒಂದು ಟೂ ಅವರ್ಸ್ ಗ್ಯಾಪ್ ಇದ್ರೆ ಒಳ್ಳೇದು. ಸೊ ಮಾತ್ರ ಜೀರ್ಣೆ. ಸೊ ಜೀರ್ಣೆ ಅಂದ್ರೆ ನಾವು ತಿಂದಿರೋದು ಒಂದ್ಸಲ ತಿಂದಿರೋ ಜೀರ್ಣ ಆದ್ಮೇಲೆ ಮಾತ್ರ ನಮ್ಗೆ ಹಸಿವಿನ ಫೀಲ್ ಆದ್ರೆ ನಾವು ತಿನ್ಬೇಕು. ಈ ಕೆಲವು ಸಲ ನಾವು ಹೆವಿ ಫುಡ್ ತಿಂತೀವಿ, ಪುರಿ ತಿಂತೀವಿ, ನಾನ್ ವೆಜ್ ಎಲ್ಲ ತಿಂತೀವಿ, ರಾತ್ರಿ ಹಸುವಾಗಿರಲ್ಲ ನಮಗೆ. ಆದ್ರೂ ಊಟ ಟೈಮ್ ಊಟ ಮಾಡಬೇಕು. ಮಕ್ಕಳಿಗೂ ಅದನ್ನೇ ಪ್ರಾಕ್ಟೀಸ್ ಮಾಡಿಸ್ತೀವಿ, ನಾವು ಅದನ್ನೇ ಪ್ರಾಕ್ಟೀಸ್ ಮಾಡ್ತೀವಿ. ಊಟ ಟೈಮ್ ಈಗ ಊಟ ತಿನ್ನು, ಊಟ ಮಾಡಿಲ್ಲ ಅಂದ್ರೆ ನಮ್ಮ ಮನೆ ಬೈತಾರೆ, ಊಟ ಟೈಮ್ ಊಟ ಮಾಡೋದಿಲ್ಲ, ಹಸುವಾಗಿರಲಿಲ್ಲ ನಮಗೆ. ಹಸು ನಾವು ತಿಂದಿರೋ ಜೀರ್ಣನೇ ಆಗಿರೋ ಹಸಿವೆ ಆಗುತ್ತೆ. ಸೊ ಜೀರ್ಣ ಅಂದ್ರೆ ನಮ್ಗೆ ಹಸಿವು ಆಗಲ್ಲ. ಸೊ ಹಸುವಾದ್ರೆ ನಾವು ತಿನ್ಬಾರ್ದು. ಆದ್ರೆ ಅಟ್ಲೀಸ್ಟ್ ನಾವು ಫಿಕ್ಸ್ಡ್ ಟೈಮ್ಸ್ ಇಟ್ಕೊಂಡ್ರೆ ಏನಾಗುತ್ತೆ, ನಮ್ಮ ಬಾಡಿ ಟೈಮ್ ಟೈಮಿಗೆ ಡೈಜೆಷನ್ ಆಗ್ತಿರುತ್ತೆ. ಸೊ ಮಾತ್ರ ಜೀರ್ಣೆ ವೀರ್ಯ ಅವಿರೋಧ. ಸೊ ವೀರ್ಯ ಅಂದ್ರೆ ಆಹಾರದ ಒಂದು ಅಂಶ. ಸೊ ಆಹಾರದ ಅಂಶ ಏನಾಗುತ್ತೆ ಅಂದ್ರೆ ಕೆಲವು ಒಂದಕ್ಕೊಂದು ಹೊಂದಾಣಿಕೆ ಆಗಲ್ಲ. ನೀವು ಕೇಳಿರ್ತೀರ ಹಾಲು ನೀರು. ಸೊ ಕೆಲವು ಕೆಲವೊಂದೆಲ್ಲ ಮೊಸರು, ಕುಕುಂಬರ್, ಸೌತೆಕಾಯಿ ರಾಯ್ತಾ ಮಾಡ್ತೀವಿ, ತಿಂತೀವಿ ನಾವು ಚೆನ್ನಾಗಿ ಅಲ್ವಾ. ಅದೇ ರೀತಿ ಬನಾನಾ ಮಿಲ್ಕ್ ಶೇಕ್, ಬಾಳೆಹಣ್ಣು ಮತ್ತು ಹಾಲು, ಅವು ಒಂದಕ್ಕೊಂದು ಸೂಟ್ ಆಗಲ್ಲ. ಕುಡಿಯುವಾಗ ಚೆನ್ನಾಗಿ ಸೂಟ್ ಆಗುತ್ತೆ, ಬಟ್ ಅದು ದೇಹದ ಒಳಗೆ ಹೋದ್ಮೇಲೆ, ಹೊಟ್ಟೆ ಒಳಗೆ ಹೋದ್ಮೇಲೆ ಅದು ಏನ್ ಮಾಡುತ್ತೆ ಅನ್ನೋದು ಇಂಪಾರ್ಟೆಂಟ್. ಹಾಗಾದ್ರೆ ನಾವು ಇವೆಲ್ಲ ತಿನ್ಲೇಬಾರ್ದ? ಈ ಪ್ರಶ್ನೆ ಬರ್ಲಿಲ್ವಾ ಯಾರು? ತಿನ್ನೋದೇ ಬೇಡ, ಲೈಫಲ್ಲಿ ಬರೀ ಸಾತ್ವಿಕ ಆಹಾರ ತಿನ್ಕೊಂಡು ಬೋರಿಂಗ್ ಆಗಿ ಫುಡ್ ತಿನ್ಕೊಂಡಿರೋದ? ಯಾವಾಗ ಒಂದ್ಸಲ ತಿಂದ್ರೆ ತೊಂದರೆ ಆಗಲ್ಲ. ಮತ್ತೆ ಏಜ್, ಯಾವ ಏಜಲ್ಲಿ ಯಾವ ತರ ಫುಡ್ ತಿಂತಿದೀವಿ ಅದು ಇಂಪಾರ್ಟೆಂಟ್. ನೀವು ದಿನನಿತ್ಯವಾಗಿ ನಮ್ದು ಇದೇ ಪ್ರಾಕ್ಟೀಸಸ್ ಇದ್ರೆ ಏನಾಗುತ್ತೆ, ಅದು ನಮ್ಮ ಬಾಡಿಯಲ್ಲಿ ಚೇಂಜಸ್ ತರ್ತಾ ಬರುತ್ತೆ. ಒಂದು ದಿನ ಅನಾರೋಗ್ಯ ಬರುತ್ತೆ. ಹಾಲು ನೀರು ಒಂದಿನ ತಿಂದ್ರೆ ಏನೋ ಆಗದೆ ಇರ್ಬೋದು. ಎಷ್ಟೊಂದು ಡಿಶಸ್ ಅಲ್ಲಿ ಹಾಲು ಹಾಕೋದು, ಮೊಸರನ್ನ ಬಿಸಿ ಮಾಡುವಂಥದ್ದು, ಪನ್ನೀರ್ ಕೆಲವು ಡಿಶಸ್ ಎಲ್ಲ ಮಾಡ್ತೀವಿ. ಸೊ ಅದರಲ್ಲೆಲ್ಲ ಮೊಸರು ಹಾಕಿ ನಾನ್ ವೆಜ್ ಚಿಕನ್ ಮ್ಯಾರಿನೇಟ್ ಮಾಡಿ ಹಾಕಿ, ಸೊ ಮೊಸರು ಬಿಸಿ ಆಗುತ್ತೆ. ಅದರಿಂದ ಏನಾಗುತ್ತೆ, ಒಂದು ದಿನ ಮಾಡಿದ್ರೆ ಏನೋ ಆಗದೆ ಇರ್ಬೋದು, ಬಟ್ ಅದನ್ನೇ ರಿಪೀಟೆಡ್ ಆಗಿ ಮಾಡಿದಾಗ ನಮಗೆ ಸ್ಕಿನ್ ಇಶ್ಯೂಸ್ ಬರೋದು, ಥೈರಾಯ್ಡ್ ಇಶ್ಯೂಸ್ ಬರೋದು, ಅಜೀರ್ಣವಾಗೋದು, I B S ಆಗೋದು, ಇವೆಲ್ಲ ಆಗೋದು ಯಾವ ಕಾರಣದಿಂದ? ಇದೇ ರೀಸನ್. ನಾನು ಟೈಮಿಗೆ ಊಟ ಮಾಡ್ತೀನಿ, ನನ್ಗೇನು ನಾನು ನಾನೇನು ಅದು ಇದು ತಿನ್ನೋದೇ ಇಲ್ಲ, ಮತ್ತೆ ಯಾಕೆ ನಂಗೆ ಹಿಂಗಾಯ್ತು? ಈ ಕಾರಣದಿಂದ. ನೀವು ವರ್ಷಾನುಗಟ್ಟಲೆಯಿಂದ ನಾವೇನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರ್ತೀವಿ, ಅದು ಒಂದು ದಿನ ನಮಗೆ ಎಫೆಕ್ಟ್ ತೋರಿಸ್ ತೋರಿಸುತ್ತೆ. ಒಂದೇ ಇವತ್ತು ಮಾಡಿದ್ರೆ ನಾಳೆನೇ ಬಂತು ಇಲ್ಲ, ಅವು ಅನುಭವ ಆಗುತ್ತೆ. ಕೆಲವೊಂದ್ಸಲ ನಾವೇನೋ ತಿಂತೀವಿ, ನಾಳೆ ಹೊಟ್ಟೆ ಕೆಟ್ಟು, ಲೂಸ್ ಮೋಷನ್ ಆಯಿತು, ಅಲ್ಲಿಗೆ ಮುಗೀತು ಅಂತ ಅನ್ಕೋತೀವಿ. ಅದು ಅಕ್ಯೂಟ್ ಕಂಡೀಷನ್. ಕೆಲವು ಕ್ರಾನಿಕ್ ಕಂಡೀಷನ್ಸ್ ಅಂದ್ರೆ ದೀರ್ಘಾವಧಿಯ ಕಂಡೀಷನ್ಸ್ ಇರ್ತದೆ. ಸೊ ಅದೇನಾಗುತ್ತೆ, ಬಾಡಿಯಲ್ಲಿ ಶೇಖರಣೆ ಆಗ್ತಾ ಇರುತ್ತೆ, ಒಂದು ದಿನ ನಮ್ಗದು ಎಫೆಕ್ಟ್ ತೋರಿಸುತ್ತೆ, ನೆಗೆಟಿವ್ ಎಫೆಕ್ಟ್. ಸೊ ವೀರ್ಯ ಅವಿರುದ್ಧಂ. ಆಮೇಲೆ ಇಷ್ಟ ದೇಶೆ ಇಷ್ಟ ಉಪಕರಣ ಅಂದ್ರೆ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ರೆ ನಮಗೆ ಇಷ್ಟವಾಗಿರುವ ಜಾಗದಲ್ಲಿ ಅಥವಾ ಒಳ್ಳೆ ಕ್ಲೀನ್ ಆಗಿರುವ, ಹೈಜೀನ್ ಆಗಿರುವ, ಮನಸ್ಸಿಗೆ ಸಮಾಧಾನ ಕೊಡುವಂತ ಜಾಗದಲ್ಲಿ ಆರಾಮಾಗಿ ಕೂತು ಊಟ ಮಾಡಬೇಕು ಅಂತ. ನಾವೇನ್ ಮಾಡ್ತೀವಿ, ಒಂದೊಂದ್ಸಲ ಬೊಫೆಯಲ್ಲಿ ಕೂತ್ಕೊಂಡು ಊಟ ಮಾಡ್ತಿರ್ತೀವಿ. ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಅಲ್ಲಿ ಕಿಚನ್ ಅಲ್ಲಿ ಇಲ್ಲೇ ತಿಂದ್ಬಿಡುವ, ಮತ್ತೆ ಅಲ್ಲಿ ಹೋಗೋದು, ಅರ್ಧ ತಿಂದಾಯ್ತಲ್ಲ ಅಂತ ಮಾಡ್ಬಿಡ್ತೀವಿ. ಸೊ ಅದೇನಾಗುತ್ತೆ, ನಾವು ನಮ್ಮ ಮಾನಸಿಕವಾಗಿ ನಾವು ತಿಂದಿರಲ್ಲ ಅದನ್ನ. ಅಂದ್ರೆ ನಾವು ತಿಂದಿದ್ದು ನಮ್ಮ ಮೈಂಡಿಗೂ ಗೊತ್ತಾಗ್ಬೇಕು. ಮೈಂಡ್ಫುಲ್ ಈಟಿಂಗ್ ಅಂತ ಮೈಂಡ್ಫುಲ್ ಹ್ಯಾಬಿಟ್, ಆ ಮೈಂಡ್ಫುಲ್ ಎಲ್ಲದರಲ್ಲೂ ಇರಬೇಕು. ಸೊ ನಾವೇನ್ ಮಾಡ್ತೀವಿ, ಒಂದು ಹಾಡು ಕೇಳ್ತಾ ನಾವು ಕೆಲಸ ಮಾಡ್ತಿರ್ತೀವಿ. ಹಾಡು ಕೇಳಿರುತ್ತಾ ನಿಮ್ಗೆ? ಲಿರಿಕ್ಸ್ ಬಯಟ್ ಆಗಿರುತ್ತಾ? ಆಗಿರಲ್ಲ. ಏನೋ ತುಂಬಾ ಸಲ ಕೇಳಿದ್ಮೇಲೆ ಆಗ್ಬೋದು ಅಷ್ಟೇ. ಇಲ್ಲದೇ ಇದ್ರೆ ನಿಮ್ಗೆ ಆಗತ್ತಾ? ಯಾಕಂದ್ರೆ ನಿಮ್ ಮೈಂಡ್ ಅಲ್ಲಿ ಇರಲ್ಲ, ನಿಮ್ ಮೈಂಡ್ ಕೆಲಸದಲ್ಲಿ. ಸೊ ಅದೇ ತರ ಆಗುತ್ತೆ. ನಾವು ಅರ್ಜೆಂಟಿಗೆ ಸುಮ್ಮನೆ ಹಾ ದೋಸೆ ಬಂತ ಇಲ್ಲೇ ತಿಂದ ಆಯ್ತಲ್ಲ ಬಿಡು, ಮತ್ತೇನು ಮತ್ತೆ ಹೋಗೋದು ಅಲ್ಲಿ ಹೋಗಿ ಸಪ್ರೇಟ್ ಆಗಿ ತಿಂತ ಕೂತ್ಕೊಳ್ಳೋದು. ಅದಕ್ಕೆ ವ್ಯಾಲ್ಯೂ ಇದೆ. ಯಾಕೆಂದ್ರೆ ನಾವು ನಮ್ಮ ಮನಸ್ಸನ್ನು ಇಟ್ಟು ತಿನ್ನುವಾಗ ಅದು ವ್ಯವಸ್ಥಿತವಾಗಿ ಜೀರ್ಣ ಆಗುತ್ತೆ. ನಮ್ಮ ಮನಸ್ಸಿಗೂ ನಮ್ಮ ಬಾಯಿಗೂ ರುಚಿ ಹತ್ತುತ್ತೆ, ನಮ್ಮ ಹೊಟ್ಟೆಗೂ ಗೊತ್ತಾಗುತ್ತೆ ನಾವು ಏನ್ ತಿಂತಿದೀವಿ, ನಮ್ಮ ಮನಸ್ಸಿಗೂ ಗೊತ್ತಾಗುತ್ತೆ ನಾವ್ ಏನ್ ತಿಂತಾ ಇದೀವಿ ಅಂತ. ಸೊ ಇಷ್ಟ ದೇಶಿ ಇಷ್ಟ ಉಪಕರಣ. ಉಪಕರಣ ಅಂದ್ರೆ ಚೆನ್ನಾಗಿರೋ ಪಾತ್ರೆ, ಪ್ಲೇಟು, ತಟ್ಟೆ, ಲೋಟ ಎಲ್ಲ ಇಟ್ಕೊಂಡು ಕರೆಕ್ಟ್ ಆಗಿ ಅದನ್ನ ಬಳಸ್ಕೊಂಡು ಊಟ ಮಾಡ್ಬೇಕು ಅನ್ನೋದನ್ನ ಆಯುರ್ವೇದ ಹೇಳುತ್ತೆ. ಸುಮ್ಮನೆ ಬರೀ ಇವಿಷ್ಟೇ ರೂಲ್ಸ್ ಹೇಳೋದು, ಒಳ್ಳೆ ರೂಲ್ಸ್ ಹೇಳುತ್ತೆ. ಸೊ ನಾವು ಕೆಲವು ಗೆಸ್ಟ್ ಬಂದ್ರೆ ಸೆರಾಮಿಕ್ ಪ್ಲೇಟಲ್ಲಿ ಕೊಡೋದು, ಸಿಲ್ವರ್ ತಟ್ಟೆಯಲ್ಲಿ ಕೊಡೋದು ಎಲ್ಲ ಮಾಡ್ತೀವಿ ಅಲ್ವಾ? ಬಟ್ ನಮಗೋಸ್ಕರ ನಾವು ಮಾಡ್ತೀವಿ ಅದನ್ನ, ನಾವು ದಿನ ಸ್ಟೀಲ್ ಪ್ಲೇಟಲ್ಲಿ ಊಟ ಮಾಡ್ತೀವಿ ಅಷ್ಟೇ. ಸೊ ಅದ್ಯಾಕೆ ನಾವು ಸ್ಪೆಷಲ್ ಅಲ್ವಾ? ನಾವು ಸ್ಪೆಷಲ್ ಅಲ್ವಾ? ಸೊ ನಾವು ನಮ್ಮನ್ನು ಸ್ಪೆಷಲ್ ಫೀಲ್ ಮಾಡಿಸ್ಕೊಂಡ್ರೆ ನಾವು ಸ್ಪೆಷಲ್, ಇಲ್ಲದೇ ಇದ್ರೆ ನಾವು ಮಾಮೂಲಿ. ಸೊ ನಾವು ಅದನ್ನು ಪ್ರಾಕ್ಟೀಸ್ ಮಾಡಬೇಕು. ಅಂದ್ರೆ ಅದು ನಮ್ಮೊಂದು ಪಾಸಿಟಿವಿಟಿ ಕೊಡುತ್ತೆ. ನಾವು ಯಾವ ಪ್ಲೇಟಲ್ಲಿ, ಸಣ್ಣ ಪ್ಲೇಟಲ್ಲಿ ಸ್ವಲ್ಪ ಹಾಕೊಂಡು ತಿಂದ್ರೆ ಏನ್ ಏನ್ ಅನ್ಸುತ್ತೆ, ಅವತ್ತು ತಿನ್ಬೇಕು, ತಿಂತಾ ಇದ್ದೀನಿ ಅಂತ. ಆ, ಏನೋ ನಮ್ಗೆ ಇಷ್ಟ ಆಯ್ತು, ಒಂದು ಉಪ್ಪಿಟ್ಟು ಏನೋ ಮಾಡ್ಬಿಡ್ತೀವಿ ಅಂದ್ರೆ ಹಂಗಂಗೆ ತಿಂತೀವಿ. ಏನೋ ಚೆನ್ನಾಗಿದೆ, ಹಾ ಪೂರಿ ಬಾಜಿ ಎಲ್ಲ ಮಾಡಿದೀವಿ ಅಂದ್ರೆ ಚೆನ್ನಾಗಿ ಬೌಲಲ್ಲಿ ಹಾಕೊಂಡು ಪ್ಲೇಟಲ್ಲಿ ಹಾಕೊಂಡು ಆರಾಮಾಗಿ ತಿಂತೀವಿ ಅಥವಾ ಯಾರಿಗಾದ್ರು ಬಡಿಸ್ತೀವಿ, ಹೌದಲ್ಲ? ಸೊ ಅದ್ಯಾಕೆ? Because ಅದು ನಮಗೆ ಖುಷಿ ಕೊಡುತ್ತೆ, ಹಾ ಒಂದ್ ಚೆನ್ನಾಗಿ ಅಡುಗೆ ಮಾಡಿದೀನಿ, ಕುತ್ಕೊಂಡು ತಿನ್ನುವ ಅಂತ. ಸೊ ಇಷ್ಟ ದೇಶೆ ಇಷ್ಟ ಉಪಕರಣ, ಅದೇ ರೀತಿ ಅಜಲ್ಪನ್ ಅಹಸನ್ ಅಂತ ಹೇಳಿದ್ದಾರೆ. ಅಂದ್ರೆ ಜಾಸ್ತಿ ಮಾತಾಡಬಾರ್ದು ಊಟ ಮಾಡುವಾಗ, ಕಡಿಮೆ ಮಾತಾಡಬೇಕು. ಅಜಲ್ಪನ್ ಅಹಸನ್, ಅತಿಯಾಗಿ ನೆಗಾಡೋದು, ಅತಿಯಾಗಿ ಮಾತಾಡೋದು ಏನಾಗುತ್ತೆ? ಹಾಗೆ ಮೈಂಡ್ಫುಲ್. ನಾವು ತಿಂತಿರ್ತೀವಿ, ನಾವು ಮಾತಾಡ್ತಿರ್ತೀವಿ, ನಾವು ತಿಂತಿರೋದು ಏನು ಅಂತ ನಮ್ಗೆ ಲಕ್ಷ್ಯ ಇರಲ್ಲ. ಸೊ ಅದನ್ನೆಲ್ಲ ಮನಸ್ಸಿಗೆ ಇಟ್ಕೊಂಡು ಶಾಂತಿಯಿಂದ ನೆಮ್ಮದಿಯಿಂದ ಊಟ ಮಾಡಬೇಕು. ಮಾತಾಡ್ಲೇಬೇಡಿ ಅಂತ ಹೇಳ್ತಿಲ್ಲ, ಜಾಸ್ತಿ ಮಾತಾಡಬಾರ್ದು. ಆಕ್ಚುಲಿ ಅವ್ರು ಹೇಳಿರೋದು ಆ ಜಲ್ಪನ್, ಮಾತಾಡ್ಲೇಬಾರ್ದು, ನೆಗಾಡ್ಲೂಬಾರ್ದು, ಕುತ್ಕೊಂಡು ಆಹಾರವನ್ನು ನೋಡ್ತಾ ಆರಾಮಾಗಿ ತಿನ್ಬೇಕು ಅನ್ನೋದು. ಆದ್ರೆ ಅಟ್ಲೀಸ್ಟ್ ಒಂದು ನೂರು ಪರ್ಸೆಂಟ್ ಮಾತಾಡ್ತಿದ್ರೆ ಒಂದು ಐವತ್ತು ಪರ್ಸೆಂಟ್ ಆದ್ರೂ ರೆಡ್ಯೂಸ್ ಮಾಡ್ಬೋದು. ಸೊ ಅಜಲ್ಪನ್ ಆಹಸನ್ ತನ್ಮನ ಭುಂಜಿತ ಅಂದ್ರೆ ನಮ್ಮ ಮನಸ್ಸಿಗೆ ಶಾಂತಿ ಕೊಡೋ ತರ ತಿನ್ಬೇಕು. ನಮ್ಮ ಮನಸ್ಸಿಗೆ ತೃಪ್ತಿ ಆಗ್ಬೇಕು ನಾವು ತಿಂತಿರೋ ಆಹಾರದಿಂದ. ಅದೇ ರೀತಿ ಆತ್ಮಾನ ಅಭಿಸಮೀಕ್ಷ ಸಮ್ಯಕ್ ಅಂದ್ರೆ ನಮ್ಮ ಆತ್ಮಕ್ಕೂ ಗೊತ್ತಿರ್ಬೇಕು. ನಾವು ಹಾ ಪೂರಿ ಹತ್ತು ಪೂರಿ ತಿಂದ್ವಿ, ಐದು ಐದು ಪೂರಿ ತಿಂದ್ವಿ, ಹದಿನೈದು ಪೂರಿ ತಿಂದ್ವಿ, ಆ ಥರನೂ ಆಗ್ಬಾರ್ದು. ನಮ್ಮ ಮನಸ್ಸಿಗೆ ಅಂದ್ರೆ ನಾವು ಆತ್ಮಕ್ಕೂ ತ್ರಾಸ ಕೊಡಬಾರ್ದು. ಯಾಕಂದ್ರೆ ಮನಸ್ಸು ಆತ್ಮ ಮುಂದಕ್ಕೆ ಹೋಗುತ್ತೆ ಅಲ್ವಾ? ಸೊ ತಿಂತಿದೀವಿ ಯಾಕಂದ್ರೆ ಮಾತ್ರ ತಿನ್ಬೇಕು. ತಿಂತಿದೀವಿ, ಹಾ ಇಷ್ಟ ಆಯ್ತು ಅಂತ ಇಷ್ಟು ತಿನ್ನೋದು, ಅದಕ್ಕೊಂದು ಲಿಮಿಟ್ ಇರುತ್ತೆ. ಸೊ ತನ್ಮನ ಭುಂಜಿತ, ತನ್ಮನ ಅಂದ್ರೆ ನಮ್ಮ ಮನಸ್ಸಿಗೆ ನೆಮ್ಮದಿ ಆಗುವಷ್ಟು, ಹಂಗಂತ ಹತ್ತು ಪೂರಿ ತಿನ್ನೋದಲ್ಲ. ಆತ್ಮನ ಅಭಿಸಮೀಕ್ಷೆ, ನಮ್ಮ ದೇಹಕ್ಕೆ ಇದು ಒಳ್ಳೇದಾ, ನಮ್ಮ ಆರೋಗ್ಯಕ್ಕೆ ಇದು ಒಳ್ಳೇದಾ, ನನ್ನ ವಯಸ್ಸಿಗೆ ನಾನು ಇದು ತಿನ್ಬೋದಾ, ಇವನ್ನೆಲ್ಲ ವಿಚಾರ ಮಾಡಿಕೊಂಡು ನಾವು ಆಹಾರವನ್ನ ಸೇವಿಸತಕ್ಕದ್ದು. ಸೊ ಒಂದು ಆಹಾರಕ್ಕೆ ಇಷ್ಟು ರೂಲ್ಸ್ ಇದಾವೆ, ಫಾಲೋ ಮಾಡ್ತೀವಾ? ಎಷ್ಟು ಫಾಲೋ ಮಾಡ್ತೀವಿ ನಾವು ಇದರಲ್ಲಿ? ಒಂದು ಹತ್ತು ರೂಲ್ಸ್ ಇರ್ಬೋದು ಈಗ ಆಲ್ರೆಡಿ ಹೇಳಿರೋದು.